ಉದಾಹರಣೆಗೆ ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಇವತ್ತಿನ ಮಟ್ಟಿಗೆ ನಾನು ಮಾತಾಡ್ತಾ ಇದ್ದೇನೆ, ನರ್ಸರಿ ಕ್ಲಾಸಿಗೆ ವರ್ಷಕ್ಕೆ ಎರಡು ಲಕ್ಷ ಆಗಿದೆ.
ಹೌದು.
ಮೂರು ಅಂತ ಇಟ್ಕೊಳ್ಳಿ, ಬಣ್ಣ ಬಣ್ಣದ ವಸ್ತ್ರಗಳು, ಮತ್ತೆ ನಾಟಕ, ಮತ್ತೆ ಇದು ಪಿಕ್ನಿಕ್ಕು ಕಾರ್ಯಕ್ರಮಗಳು, ಒಂದು ವರ್ಷಕ್ಕೆ ಮೂರು ಕೋಟಿ ಬೇಕಾಗ ಮೂರು ಲಕ್ಷ ಬೇಕಾಗುತ್ತೆ.
ಹ್ಮ್ ಹ್ಮ್ ಕ್ರೀಡೆಗೆ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹ್ಮ್ ಮೂರು ಲಕ್ಷ.
ಮೂರು ಇಂಟು ಹನ್ನೆರಡು ಮೂವತ್ತಾರು ಲಕ್ಷ ಅಲ್ಲೇ ಹೋಯಿತು, ಆಯ್ತಲ್ಲ, ಹನ್ನೆರಡು ವರ್ಷ. ಆಮೇಲೆ ಇಂಜಿನಿಯರಿಂಗ್ ಕಾಲೇಜು ಗೌರ್ಮೆಂಟ್ ಸೀಟು ತುಂಬ ಕಮ್ಮಿ ಇದೆ ಪುಣ್ಯದಲ್ಲಿ. ಸದ್ಯದ ಮಟ್ಟಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ. ಬಹುಶಃ ಇವತ್ತಿನಿಂದ ಪ್ಲಾನಿಂಗ್ ಮಾಡಿದ್ರೆ ಹದಿನೆಂಟು ವರ್ಷಗಳ ಬಳಿಕ ನಾಲ್ಕು ಲಕ್ಷ ತಲುಪಬಹುದು.
ಹ್ಮ್ ಹ್ಮ್
ಅಕಸ್ಮಾತು ನಿಮ್ಮ ಮಗನೋ ಮಗಳೋ ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಮುಗಿಸಿ ನಾನು ಇದೀಗ ವಿದೇಶಕ್ಕೆ ಹೈಯರ್ ಸ್ಟಡೀಸಿಗೆ ಹೋಗ್ತೇನೆ ಅಂತ ಏನಾದರೂ ಅವನ ಅಭಿಪ್ರಾಯವನ್ನು, ಇಂಗಿತವನ್ನು ನಿಮಗೆ ತಿಳಿಸಿದ್ದು, ಅವನು ಬುದ್ಧಿವಂತನಾದರೆ ನೀವು ಕಳಿಸಲೇಬೇಕಾಗ್ತದೆ.
ಹ್ಮ್ ಸ್ನಾತಕೋತ್ತರ ಪದವಿಗೆ ಹೋಗ್ತೀನಿ.
ಹಾಗೇನಾದರೂ ಕಳಿಸಿದ್ರೆ ಹತ್ತು ವರ್ಷಗಳ ಕೆಳಗೆ ಇದ್ದಂಥ ಇಪ್ಪತ್ತೈದು ಮೂವತ್ತು ಲಕ್ಷ ಒಂದು ವರ್ಷಕ್ಕೆ ಸಾಕಾಗೋದಿಲ್ಲ. ಸದ್ಯದ ಮಟ್ಟಿಗೆ ನಿಮ್ಮ ಮಗನನ್ನು ಇಂಜಿನಿಯರಿಂಗ್ ಆದಮೇಲೆ ಎಂ ಎಸ್ ಸಿಗೆ ಅಮೆರಿಕಕ್ಕೆ ಕಳಿಸ್ತೀನಿ ಅಂತಂದರೆ ಅರವತ್ತರಿಂದ ತೊಂಬತ್ತು ಲಕ್ಷ ಖರ್ಚಾಗುತ್ತೆ
ಎರಡು ವರ್ಷಕ್ಕೆ.
ಎರಡು ಎರಡು ವರ್ಷಕ್ಕೆ, ಮತ್ತು ಅಲ್ಲಿರುವಂಥ ಖರ್ಚುಗಳನ್ನು ಸೇರಿಸ್ಕೊಂಡ್ರೆ ಅಲ್ಲಿಗೆ ನಾನು ಆಗಲೇ ಲೆಕ್ಕ ಹಾಕದೆ ಒಂದು ಮೂವತ್ತಾರು ಲಕ್ಷ ಪ್ಲಸ್ ಇಲ್ಲೊಂದು ತೊಂಬತ್ತು ಲಕ್ಷ, ಒಂಬತ್ತು ಮೂರು ಹನ್ನೆರಡು, ಅಂದಾಜು ಒಂದು ಕೋಟಿ ಇಪ್ಪತ್ತು ಲಕ್ಷ ಮುಂದಿನ ದಿನಗಳಲ್ಲಿ ಪ್ಲಾನಿಂಗ್ ಮಾಡಬೇಕಾಗ್ತದೆ ಒಂದು ಮಗುವಿಗೆ.
ಒಂದು ಕಾಲು ಕೋಟಿ ಕಾಲು ಕೋಟಿ ಇಪ್ಪತ್ತು ಲಕ್ಷ. ಅದು ಬರೀ ಒಂದು ಮಗುವಿಗೆ. ಹ್ಮ್
ಎರಡು ಮಕ್ಕಳು ಬಂದ್ರೆ ಎರಡು ಕೋಟಿ ನಲವತ್ತು ಲಕ್ಷ ಆಯಿತು. ಆಮೇಲೆ ಸಾಮಾನ್ಯವಾಗಿ ಭಾರತದ ಒಂದು ಸಂಪ್ರದಾಯ ಏನು ಅಂತಂದ್ರೆ ಮಗನಿಗೆ ಮದುವೆ ಮಾಡಿಸೋದು ತಂದೆ ತಾಯಿಗಳು, ಹಾಗೂ ಮಕ್ಕಳ ಹತ್ರ ದುಡ್ಡನ್ನು ಕೇಳಬಾರದು ಅನ್ನುವಂತಹ ಒಂದು ಪ್ರತೀತಿಯು ಇದೆ.
ಹ್ಮ್ ಹ್ಮ್ ಹ್ಮ್
ಆಗ ಮಗನಿಗೋ ಮಗಳಿಗೋ ಮದುವೆ ಮಾಡಿದ್ರೆ ಕನಿಷ್ಠ ಪಕ್ಷ ಮೂವತ್ತರಿಂದ ನಲವತ್ತು ಲಕ್ಷ ಖರ್ಚಾಗುತ್ತೆ.
ಹ್ಮ್
ಅಲ್ಲಿಗೆ ಒಂದು ಮಗುವಿಗೆ ಅಂದಾಜು ಒಂದು ಕೋಟಿ ಐವತ್ತು ಲಕ್ಷ ಡಿವೈಡರ್ ಆಗಿ ಹೊರಟೋಗುತ್ತೆ ಎಷ್ಟೋ ವರ್ಷದಲ್ಲಿ.
ಐವತ್ತು ಲಕ್ಷ. ಒಂದು ಜನರೇಷನ್ ಗ್ಯಾಪ್ ಅಲ್ಲಿ ಇಪ್ಪತ್ತೈದು ವರ್ಷದಲ್ಲಿ ಒಂದು ಮಗುವಿಗೆ ಒಂದೂವರೆ ಕೋಟಿಯಷ್ಟು ನಾವು ಸಿದ್ಧವಾಗಿ ಇಟ್ಕೊಳ್ಬೇಕು.
ಆದರೆ ಬ್ಯಾಡ್ ನ್ಯೂಸ್ ನೋಡಿ, ನಾನು ನಿಮ್ಮ ಹಣವನ್ನು ಇವತ್ತಿನಿಂದ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ವರ್ಷ ಸತತವಾಗಿ ನಿರಂತರವಾಗಿ ಹೂಡಿಕೆಯನ್ನು ಮಾಡ್ತಾ ಹೋಗಿ ಎಸ್ ಐ ಪಿಯಲ್ಲಿ ಅಂತ ಹೇಳುವಾಗ ಬಹಳ ಜನ ಮೂಗು ಮುರಿತಾರೆ. ಇಷ್ಟು ಉದ್ದ ಹತ್ತು ವರ್ಷದ ಮೇಲೆ ನಂಗೆ ದುಡ್ಡು ಬೇಕು. ಆದರೆ ಅದಕ್ಕೆ ತದ್ವಿರುದ್ಧವಾದ ಮತ್ತೊಂದು ಪ್ರಶ್ನೆ ಕೇಳ್ತೇನೆ. ಇನ್ಶೂರೆನ್ಸಲ್ಲಿ ಹಣವನ್ನು ಹಾಕಬೇಕಾದ್ರೆ, ಪ್ರಾವಿಡೆಂಟ್ ಫಂಡ್ನಲ್ಲಿ ಹಣವನ್ನು ಹಾಕಬೇಕಾದ್ರೆ, ರಿಕರಿಂಗ್ ಡಿಪಾಸಿಟ್ ಅಲ್ಲಿ ಹಣವನ್ನು ಹಾಕಬೇಕಾದ್ರೆ ನಿಮ್ಮ ಮನಸ್ಥಿತಿ ಏನಿದೆ?
ಹ್ಮ್
ಇದೇನಿದ್ದರೂ ಅರವತ್ತು ವರ್ಷಕ್ಕೆ ಬೇಕಾದದ್ದು ಅಲ್ವಾ? ಹಾಗೂ ನೀವೇನಾದರೂ ಒಂದು ಐದು ಸಾವಿರನೋ ಹತ್ತು ಸಾವಿರವನ್ನು ಈ ರೀತಿ ಪ್ರಾವಿಡೆಂಟ್ ಫಂಡ್ನಲ್ಲಿ ಹಾಕಿಕೊಂಡು ಹೋದರೆ ಅಲ್ಲಿ ಬರುವಂತಹ ಅತೀ ಕಡಿಮೆ ಬಡ್ಡಿಯ ದರದಲ್ಲಿ ಕೊನೆಗೆ ರಿಟೈರ್ ಆಗುವಾಗ ನಿಮ್ಮ ಕೈಗೆ ಸಿಕ್ಕೋದು ಅರವತ್ತರಿಂದ ಎಪ್ಪತ್ತು ಲಕ್ಷ ಮಾತ್ರ.
ಅದು ಆ ಸಮಯಕ್ಕೆ ಎಲ್ಲೂ ಸಮಂಜಸ ಅನಿಸಲ್ಲ.
ಆ ಸಮಯಕ್ಕೆ ಅದರ ಮೌಲ್ಯ ಅಂದಾಜು ಹತ್ತು ಲಕ್ಷ ಆಗಿರುತ್ತೆ.
ಹ್ಮ್
ಮತ್ತೆ ನೀವೇನಾದರೂ ಒಂದು ದೊಡ್ಡ ಊಹೆ ಮಾಡಿಕೊಂಡು ಈ ಅರವತ್ತು ಲಕ್ಷದಲ್ಲಿ ಎಪ್ಪತ್ತು ಲಕ್ಷದಲ್ಲಿ ನಾನು ನನ್ನ ಮುಂದಿನ ಮೂವತ್ತು ವರ್ಷವನ್ನು ಕಳೀತೀನಿ ಅಂತಂದ್ರೆ ಇದು ಹಾಸ್ಯಾಸ್ಪದವಾದಂಥ ವಿಚಾರ.
ಅಂದ್ರೆ ಸಂಪತ್ತಷ್ಟೇ ಅಲ್ಲ, ನಿರ್ವಹಣೆ ಅಷ್ಟೇ ಅಲ್ಲ, ಅದರ ಮೌಲ್ಯವನ್ನು ಕಾಲ ಕಾಲಕ್ಕೆ ಪ್ರತಿ ಕಾಲಘಟ್ಟಕ್ಕೆ ನಾವು ಸರಿತೂಗಿಸ್ಕೊಂಡು ಯೋಚನೆ ಮಾಡಬೇಕು.
ಬಹಳ ಬಹಳ ಇಂಪಾರ್ಟೆಂಟು. ತುಂಬ ಜನ ಇದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಈಗಾಗಲೇ ಹೇಳಿದೆ, ಒಂದು ಮಗುವಿಗೆ ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್, ಇಬ್ಬರು ಮಕ್ಕಳು ಸಾಮಾನ್ಯ ಮೂರು ಕೋಟಿ ಮತ್ತು ರಿಟೈರ್ಮೆಂಟಿಗೆ ಕನಿಷ್ಠ ಪಕ್ಷ ಮೂರು ಕೋಟಿ
ಇದು ಎಲ್ಲವನ್ನು ಬಿಟ್ಟು ಜೀವನದ ನಿರ್ವಹಣೆ, ಹೆಂಡತಿ, ಆರೋಗ್ಯ ಸಮಸ್ಯೆ
ಪ್ರತಿ ತಿಂಗಳು ನಡೆಯುವಂಥದ್ದು. ಮತ್ತು ಹೆಂಡತಿಯನ್ನು ನೋಡ್ಕೋಬೇಕಲ್ಲ, ಯಾಕಂತಂದ್ರೆ ನಿಮಗೆ ಗೊತ್ತಿದ್ದ ಹಾಗೆ ನಮಗಿಂತ ಜಾಸ್ತಿ ಆಯುಷ್ಯ ಇರೋದು ಹೆಂಗಸರಿಗೆ. ನೀವು ನೋಡಿರ್ಬೋದು, ಪ್ರತಿ ಮನೆಯಲ್ಲಿ ಕೂಡ ಗಂಡಸರು ಬೇಗ ಹೋಗ್ತಾರೆ, ಫೋಟೋ ಇರ್ತದೆ, ಹೆಂಗಸರು ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇರ್ತಾರೆ ಅಲ್ವಾ? ಹಾಗಿದ್ದಾಗ ಮುಂದೆ ಇನ್ನೂ ಇಪ್ಪತ್ತು ವರ್ಷಕ್ಕೆ ಬೇಕಾದ ಅನ್ನದ ವ್ಯವಸ್ಥೆಯನ್ನು ಮಾಡಲೇಬೇಕಾಗುತ್ತೆ. ನಾನು ನಾನು ಇವತ್ತು ಮಾತಾಡಬೇಕಾದ್ರೆ ಬಹಳ ಜನಕ್ಕೆ ಒಂದು ಥರದ ಬೇಸರ ಆಗ್ಬೋದು.
ಹ್ಮ್
ನಾನು ಬಹಳ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೇನೆ, ಇದು ಸತ್ಯ.
ಅದೇ ಸತ್ಯ. ಹ್ಮ್.
ಇದಕ್ಕಿರುವಂತಹ ಕಾರ್ಯಕ್ರಮಗಳನ್ನು ನಾವು ತೆಗೆದುಕೊಳ್ಳದೆ ಇದ್ದರೆ ಮುಂದೆ ಜೀವನದಲ್ಲಿ ವಿಫಲರಾಗ್ತೇವೆ.